ಅಗಳೇ ನಮ್ಮ ಮೈ ಬಂದ್ಬಿಟ್ಟೈತೆ. ಯಪ್ಪಾ ದೇವ್ರೆ, ನಾನೀಗ ಏನಾನ ಕರಿಯೋನ್ ಒಯ್ದು ಕರಿಯೋಕೆ ಜಾರ ಬಂದಿರೋದು ಯೋನಾನ ಗೊತ್ತಾದರೆ ನಮ್ಮ ಮೈ ನನ್ನ ಸುಮ್ಮನೆ ಬಿಟ್ಟೈತೆ. ದೇವ್ರೇ ಭಗವಂತ, ಈಗ ನಮ್ಮ ಮೈ ನೋಡೋದ್ಕಿಂತ ಮುಂಚೆ ನಾನು ಇಲ್ಲಿಂದ ಹೋಗ್ಬಿಡ್ಬೇಕು. ಇಲ್ಲ ಅಂದರೆ ನಮ್ಮ ಮೈ ಯೋನ ನಾನು ನೋಡಿರ್ ಸರಿಯಾಗಿ ಯೋರಿಕ್ಬಿಡುತ್ತಲ್ಲಪ್ಪ ದೇವ್ರೇ, ಯೋನಪ್ಪ ಮಾಡೋದು. ಅಲ್ಲ, ಬರೋದು ಬಂತು ನಮ್ಮ ಮೈಯ, ಇನ್ನೂ ಒಂದೆರಡು ದಿನ ಬಿಟ್ಟು ಈ ಕೊರಿಯೋಕೆ ಜರ ಪರ ಬಿಟ್ಟ ಮೇಲೆ ಬರೋದಲ್ವೇ ನಮ್ಮ ಮೈಯ. ಅಯ್ಯೋ ದೇವ್ರೇ, ಏನಪ್ಪ ಮಾಡೋದು ಇವಾಗ? ಏ ನಾಗ, ಎಲ್ಗ ಹೋಗ್ತಿದ್ಯಾ? ಹಾಂ, ನಾನು ನೋಡ್ತೀನಿ ಹಂಗೆ ವಾಪಸ್ ಹೋಗ್ತಿದ್ಯಲ್ಲ, ಯಾಕೆ ಅಯ್ಯೋ ಅಂತ ತಪ್ಪು ಮಾಡಿದ್ಯಾ ನೀನು? ನಾನು ನೋಡಿ ಅದ್ರ ಕಮಕ್ಕೆ ಬಾರೋ ಇಲ್ಲಿ. ಹೇ ನಾಗ, ಬಾರೋ ಇಲ್ಲಿ. ಅಯ್ಯ, ಅಯ್ಯೋ, ನಾನು ನೋಡಲಿಲ್ಲ ಕಣಯ್ಯ ನಿನ್ನ. ಅದು ನಾನು ಏನೋ ಗಾಬರಿ ಮೇಲೆ ಫೋನ್ನ, ಅಯ್ಯೋ ಇದ್ಯಾಕೆ ಇಲ್ಲಿಗೆ ಬಂದೆ, ಕ್ವಾಣಕ್ಕೆ ಹೋಗೋಣ ಅಂತ ಅನ್ಕೊಂಡೆ, ಅದಕ್ಕೆ ನಿನ್ನ ನೋಡಲಿಲ್ಲ ಕಣಯ್ಯ, ಅದಕ್ಕೆ ವಾಪಸ್ ಹೋಗ್ತಿದ್ದಷ್ಟೇ. ನಿನ್ನ ನೋಡಿ ಅದ್ರಕೊಳಕ್ಕೆ ನಾನು ಏನು ತಪ್ಪು ಮಾಡಿದ್ದೀನಯ್ಯ? ಕಳ್ಳನ ಮಗನೇ, ಹಾಂ, ಸುಮ್ಮ ಸುಮ್ಮನೆ ಸುಳ್ಳು ಹೇಳ್ತೀಯ. ಹಾಂ ಹಾಂ ಹಾಂ, ನೀನು ನಾನು ನೋಡಿದ್ದು ನಾನು ನೋಡಿದ್ದೀನಿ, ಏನು ನೋಡಲಿಲ್ಲ ಅಂತ ಬೂಸಿ ಬಿಡ್ತೀಯ. ಹಾಂ, ಸರಿ ಸರಿ, ಎಲ್ಲಿಗೆ ಹೋಗಿದ್ದು ಊಟ ತಿಂತಕ್ಕ? ಆ ಸಣ್ಣ ತಾಯಿ ಮೇಲೆ ಮಗ ಬಿಟ್ಟು ಆ ಹುಡ್ಗಗೆ ಜರ ಬಂದೇವಲ್ಲ ನೋಡ್ಕಮನ ಮಾಡೋಣ ಅನ್ನೋದು ಬಿಟ್ಟು ಊರೂರು ಸುತ್ತಕ್ಕೆ ಹೋಗಿದೆಯಲ್ಲ, ನಿನಗೆ ನಾನಿಲ್ಲ ಭಯ ಕಮ್ಮಿ ಆಗೈತೆ ಅಂತ ಕಾಣುತ್ತೆ ಅಲ್ಲವೇ? ಓಹೋ, ಪರವಾಗಿಲ್ಲ ಕಣೋ, ನಾನು 2 ದಿನ ಊರಿಗೆ ಹೋಗೋ ಹೊತ್ತಿಗೆ ನೀನು ಬೋಲು ಹೆಚ್ಕೊಂಡಿರಂಗೆ ಕಾಣ್ತೀಯ. ಇಲ್ಲ ಕಣಯ್ಯ, ಈಗಿನ ಹೋಗಿದ್ದು ನಾನು. ಹ್ಞೂ, ಸ್ಯಾನೆ ಹೊತ್ತೇನು ಆಗಿಲ್ಲ, ಈಗಿನ ಹೋಗಿದ್ದೆ. ಬುಲ್ಡೆ ಬಿಟ್ಬಿಟ್ರೆ ಬುಲ್ಡ್ಗಾಕ್ತೀನಿ ಬುಟ್ಟಿ ಮಗನೇ. ನಾನು ಬಂದು ಯೋಟೋ ತಾಯೈತಿ, ಅವಾಗಿಂದ ನಾಪತ್ತೆ, ಈಗಿನ ಹೋಗಿದ್ದೀನಿ ಅಂತ ಬುಲ್ಡೆ ಬಿಡ್ತೀಯ. ಹಾಂ, ಅಲ್ಲ, ಆ ಹುಡ್ಗಗೆ ಚೆನ್ನಾಗಿಲ್ವಲ್ಲ ಅನ್ನೋದು ಭಯ ನಯ ಯೋನಾನ ಐತೆ. ಹಾಂ, ಅಲ್ಲ, ಸರಿ ಸರಿ, ಆ ಹುಡ್ಗನ್ನ ಯಾಕೆ ಒಯ್ದೆ ನೀನು? ಹಾಂ, ಏಳು ನನಗೀಗ ಯಾಕೆ ಒಯ್ದೆ ಆ ಹುಡ್ಗನ್ನ ಅಂತ ಏಳು. ಆ ಹುಡ್ಗ ಏನು ತಪ್ಪು ಮಾಡಿತ್ತು ಒಯ್ಯೋಕ್ಕೆ? ಹಾಂ, ನೀನು ಒಯ್ದು ಆ ಹುಡ್ಗಗೆ ಜ್ವರ ಬಂದೇವಲ್ಲ, ಈಗ ಜ್ವರ ಹೆಂಗೆ ಕಮ್ಮಿ ಆಗ್ತವೆ? ಮೈ ಬೆಂಕಿ ಬೆಂಕಿ ಬೇದಂಗೆ ಬೇಯ್ತಾಯ್ತಲ್ಲ, ಆ ಹುಡ್ಗ ಹೆಂಗೆ ತಡ್ಕೋಬೋದು? ಯಪ್ಪ, ನಾನು ಒಯ್ದು ಕೊರಿಯೋಕೆ ಜ್ವರ ಬಂದವೆ ಅಂತ ನಮ್ಮ ಮೈಯು ಗೊತ್ತಾಗಿರಂಗೈತಲ್ಲ, ಏನಪ್ಪ ಮಾಡೋದು ಈಗ? ಏನೋ ನಾನು ಒಯ್ದಿರೋದಕ್ಕೆ ಜ್ವರ ಬಂದಿರೋದು ಅಂದರೆ ಈಗ ನಮ್ಮ ಮೈಯ ನನ್ನ ಒಯ್ಯುತ್ತೆ. ಅಯ್ಯೋ ದೇವ್ರೆ, ಅಲ್ಲ, ಆ ಸಣ್ಣ ತಾಯಿ ಬುದ್ಧಿ ಬ್ಯಾಡ್ವೆ? ನಮ್ಮ ಮಾಮ ಹಿಂಗೆ ಅಂತ ಗೊತ್ತಿದ್ದು ನಾನು ಒಯ್ದಿರೋ ಇಸ್ಸಿಯನ ನಮ್ಮ ಮೈಯನ್ ಹೇಳು ಹೇಳಲ್ಲ, ಅವಳು ಇನ್ನೋಟಿದ್ದತ್ತ ಅವಳಿಗೆ. ಹಾಂ, ಅವಳು ಯಾಕೆ ಬುತ್ತ ಬುತ್ತ ಬೋಲಿ ಹಚ್ಕೊಂಡವಳೆ. ಇರಲಿ ಇರಲಿ, ಹ್ಞೂ, ರಾತ್ರಿ ಅವಳನ್ನ ಒಂದಿಟ್ಟು ವಿಚಾರಿಸ್ಕ್ಯವನ. ಇಲ್ಲ ಕಣಯ್ಯ, ನಾನು ಯಾಕೆ ಒಯ್ಯನ್ ಹೇಳು ಕರಿಯೋನ್ನ? ಅಯ್ಯೋ ದೇವ್ರೆ, ನಿನಗೆಲ್ಲ ಯಾರ ಸುಳ್ಳು ಸುಳ್ಳು ಹೇಳೇರಿ. ಹ್ಞೂ, ನಾನು ಯಾಕಯ್ಯ ಒಯ್ಲೆ ಆ ಹುಡ್ಗನ? ಆ ಹುಡುಗಿಯೋ ಅಂತ ತಪ್ಪು ಮಾಡ್ತೈತೆ ಹೇಳು ಒಯ್ಯಾಕಿ. ನನಗೆ ಯಾರ್ಯಾರೋ ಸುಳ್ಳು ಹೇಳಲಿಲ್ಲಪ್ಪ, ನೀನು ಒಯ್ದಿದ್ದಲ್ಲ ಕರಿಯ ನಿನ್ನ ಮಗ, ಅವನೇ ಹೇಳಿದ್ದು, ಯಾರು ಹೇಳಿಲ್ಲ. ಹ್ಞೂ, ಸಣ್ಣ ತಾಯಮ್ಮನ ಏನು ಹೇಳಲಿಲ್ಲ ನನ್ನ ಕೈಲೇ. ನಿನ್ನ ಮಗ ಕರಿಯನೇ ನಮ್ಮ ಅಪ್ಪಯ್ಯನೇ ಒಯ್ತು ಕಣ್ತಾತ ಅಂತ ಹೇಳ್ದ. ಏಳೀಗ ನೀನು ಯಾಕೆ ಒಯ್ದೆ ಆ ಹುಡ್ಗುನ ಅಂತ ಹೇಳೋ ನಾಗ.
ಏ ಅಯ್ಯ, ನಾನು ಒಯ್ದಿಲ್ಲ. ಅವನಿಗೆ ಕನ್ಸಾಗೆ ಎಲ್ಲೋ ಹಂಗೆ ಅನ್ಸಿರ್ಬೇಕು, ಅದಕ್ಕೆ ಹೇಳವ್ನಿ. ನಾನು ಯಾಕೆ ಒಯ್ದೇಳು ಅವನ್ನ? ನಾನು ಒಯ್ದಿಲ್ಲ ಕಣಯ್ಯ, ನಿಜವಾಗ್ಲೂ ನಾನು ಒಯ್ದಿಲ್ಲ. ಸರಿ, ನೀನು ಒಯ್ದಿಲ್ಲ ತಾನೇ, ನಡಿ ಕರಿಯು ಅಂತ ಕರ್ಕೊಂಡು ಹೋಗ್ತೀನಿ. ಅವನ ಎದುರಿಗೆ ಹೇಳ್ದಿಸ್ತೀನಿ. ಅವನು ಕನ್ಸಾಗ ಒಯ್ಸ್ಕೆಣ್ಣು ನನ್ಸ್ನಾಗ ಒಯ್ಸ್ಕೆಣ್ಣು ಅಂತ ಅವನೇ ಹೇಳ್ತಾನೆ. ಆವಾಗ ಗೊತ್ತಾಗ್ತೈತಿ. ಆವಾಗ ಐತಿ ನಿನಗೆ ಮಾರಿ ಹಬ್ಬ. ಅಯ್ಯೋ ದೇವ್ರೆ, ನಾನು ಈ ಸಣ್ಣ ತಾಯಿ ಎಲ್ಲ ನನ್ನ ಮ್ಯಾಲೆ ದೂರ ಹೇಳೋಳೆ ಅಂತ ಅನ್ಕೊಂಡೆ. ಅದಕ್ಕೆ ಅವಳಿಗೆ ಬೈನಾಗ ಸರಿಯಾಗಿ ಸಿಮಾರಿ ಮಾಡಬೇಕು ಅಂತ ಅನ್ಕೊಂಡೆ. ಆದರೆ ನಾನು ಹುಟ್ಸಿದ ನನ್ನ ಮಗ ನಮ್ಮ ಒಯ್ಯುಂತಾಗೆ ನನ್ನೇ ಬೈಸೋ ಮಟ್ಟಕ್ಕೆ ಹೋಗ್ಯವನೆ, ನನ್ನ ಮೇಲೆ ದೂರ ಹೇಳೋ ಮಟ್ಟಕ್ಕೆ ಹೋಗ್ಯವನೆ ಅಂದರೆ ಇನ್ನು ಹೆಂಗಿರ್ಬೋದು ಅವನು. ಅಬ್ಬ ಅಬ್ಬ, ತಾಯಿ ಮಗ ಇಬ್ಬರಿಗೂ ಸರಿಯಾಗೈತೆ ಜೋಡಿ. ಇರಲಿ ಇರಲಿ, ತಾಯಿ ಮಗುನ ಒಂದು ಕೈ ನೋಡ್ಕೊಂಬಿಡ್ತೀನಿ. ಏನ್ಲ ಯೋಚನೆ ಮಾಡ್ತಿದ್ಯಾ? ಹಾಂ, ನೀವು ಒಯ್ದಿಲ್ಲ ತಾನೇ? ಕರಿಯೋನ್ ಎದ್ರಿಗೆ ನಾನು ಒಯ್ದಿಲ್ಲ ಅಂತ ಹೇಳು, ಅವಾಗ ನಾನು ನಿನ್ನೇನು ಮಾಡಲ್ಲ. ನಡಿ ಹೋಗೋಣ. ಅಯ್ಯ, ನನಗೊಂದಿಟ್ಟು ಕೆಲಸ ಐತೆ, ಆ ಮುಗಿಸ್ಕೊಂಬತ್ತೀನಿ ತಡಿಯಯ್ಯ. ಅದ್ಯೋನೇ ಕೆಲಸ ಇದ್ದರೂ ಆಮೇಲೆ ಮಾಡ್ಕೊಂಬಿವಂತೆ, ಈಗ ನಡಿ ಒಳಕ್ಕೆ. ಸುಮ್ಕೆ ಹೋಗ್ಲಿಲ್ಲ ಅಂದರೆ ಓಲ್ ನೋಡು ಅಲ್ಲಿ ಬಿದ್ರು ದೊಣ್ಣೆ ಕಾಮ್ತೈತೆ, ಅದನ್ನು ತಾಡ್ ಸರಿಯಾಗಿ ಏರಿಕ್ಬಿಡ್ತೀನಿ ನಾಗ. ಈಗ ಸುಮ್ಮನೆ ಒಳಕ್ಕೆ ಹೋದರೆ ಸರಿ, ಇಲ್ಲ ಅಂದರೆ ಕ್ರಾಚಾರ ಬಿಡಿಸ್ಬಿಡ್ತೀನಿ. ಈಗ ನಾನು ಹೋಗಲಿಲ್ಲ ಅಂದರೆ ಬೀದಾಗ ಎಲ್ಲ ಜನಗಳು ತಗ ಒಯ್ಸ್ಕೋಬೇಕಾಗುತ್ತೆ. ಸುಮ್ಮನೆ ತೆಪ್ಪ ಒಳಗೆ ಹೋಗಿ ಒಳಗೆ ಒಯ್ಸ್ಕೊಂಬದೇ ವಾಸಿ. ನಡಿ ಒಳಕ್ಕೆ ಅಂದೆ, ಇನ್ನ ಯಾಕೆ ಗಲ್ಡ್ ಗಮ್ ನಿಂತ್ಕೊಂಡಂಗೆ ನಿಂತ್ಕೊಂಡಿದ್ಯಾ? ನಡಿ ಒಳಕ್ಕೆ, ಐತಿ ನಿನಗೆ. ಯಪ್ಪ ದೇವ್ರೇ, ಇವನಪ್ಪ ಮಾಡೋದು ನಮ್ಮ ಮೈ ಅಂತ ಇವತ್ತು ವಯಸ್ಕೊಂಬದು ಗ್ಯಾರಂಟಿ ಅನ್ನಿಸ್ತೈತಿ. ಈಗ ಐತೆ ಅವನಿಗೆ ಕರಿಯೋನ್ ಎದುರಿಗೆ ಇವನ್ ಹೆಲ್ಡ್ ಬಿಟ್ಟರೆ ಇನ್ನೊಂದಿನ ಹುಡ್ಗನ್ ಒಯ್ಯಲ್ಲ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡಬೇಕು ಅಂತ ಹೇಳಿದ್ರೆ ಮರ್ಯಾದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.